ಆ ಮಕ್ಕಳು ನಿಮ್ಮೊಂದಿಗೆ ಕಲಿಕೆಯಲ್ಲಿ ಮತ್ತೆ ಶಾಲೆಗೆ ಬರ್ತಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ನಿಮ್ಮ ಜೊತೆ ತೊಡ್ಕೊಂಡಿದ್ದಾರೆ. ಅವರು ತಮ್ಮದೇ ಆಗಿರ್ತಕ್ಕಂಥ ಅಂಗ ಮತ್ತೆ ದೈಹಿಕ ಮತ್ತೆ ಮಾನಸಿಕವಾಗಿರ್ತಕ್ಕಂಥ ನ್ಯೂನತೆಯನ್ನು ಹೊಂದಿದ್ರೂ ಸಹ ಅವರು ನಮ್ಮ ಶಾಲೆಗಳಿಗೆ ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಯಾಕೆಂದ್ರೆ ನಾವು ಎಷ್ಟೋ ಸಮಯಗಳಲ್ಲಿ ನೋಡ್ತಾ ಇರ್ತೀವಿ ಎಂತೆಂತಹ ಅಂಗವಿಕಲ ಮಕ್ಕಳು ಏನೆಲ್ಲ ಸಾಧನೆಗಳನ್ನು ಮಾಡಿದ್ದಾರೆ ಅಂತ. ಈಗ ಕಳೆದ ವಾರ ಕಳೆದ ವಾರ ಶ್ರೀಲಂಕಾದಲ್ಲಿ ನಡೆದಂತಹ ಮಹಿಳಾ ಅಂಧ ಮಹಿಳೆಯರ ವಿಶ್ವಕಪ್ಪನ್ನು ನಮ್ಮ ಭಾರತ ತಂಡ ಗೆಲ್ತು, ಗೊತ್ತಾಯ್ತಾ? ಕ್ರಿಕೆಟ್ನಲ್ಲೂ ಇದ್ದಾರೆ, ರನ್ನಿಂಗ್ ರೇಸು, ಎಲ್ಲ ಕ್ರೀಡೆಗಳಲ್ಲಾಗ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಾಗ್ಬೋದು, ಅನೇಕ I A S ಅಧಿಕಾರಿಗಳಾಗಿದ್ದಾರೆ. ನಮ್ಮವರೇ ಒಬ್ರು I P I A S ಅಧಿಕಾರಿ. ಯಾಕೆಂದ್ರೆ ಇಲ್ಲೇ ತಾವರೆಕೆರೆ ಹತ್ರ ಚೌಡಂಕುಪ್ಪೆ ಅಂತ ಬರುತ್ತೆ, ಚೌಡಂಕುಪ್ಪೆಯವರು ಕೆಂಪೊನ್ನಯ್ಯ ಅನ್ಬಿಟ್ಟು ನೋಡಿ, ಅವರು I A S ಅಧಿಕಾರಿ ಆಗಿದ್ದಾರೆ, ಜಿಲ್ಲಾಧಿಕಾರಿ ಆಗಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಅವರು ಕಣ್ ಕಾಣಲ್ಲ, ಕುರುಡ್ರು. ಆದ್ರೂ ಸಹ ಅನೇಕ ಸಾಧನೆಗಳನ್ನು ಮಾಡಿರ್ತಕ್ಕಂಥ ಆ, ವಿಕಲಚೇತನ ಮಕ್ಕಳು ಇದ್ದಾವೆ. ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಈ ಐದು ವಿದ್ಯಾರ್ಥಿಗಳು ಸಹ ಅವರ ಭವಿಷ್ಯ ಉಜ್ವಲವಾಗಲಿ, ಅವರು ಸಹ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಬೇಕು. ಅದಕ್ಕೆ ನಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಬಹಳ ಮುಖ್ಯ. ವಿದ್ಯಾರ್ಥಿಗಳು ತಾವೆಲ್ಲರೂ ಸಹ ಅವರನ್ನ ಯಾವುದೇ ರೀತಿಯ ಕೀಳರಿಮೆಯಿಂದ ನೋಡಬಾರ್ದು. ತರಗತಿ ಕೋಣೆಗಳಲ್ಲಿ ಅವರನ್ನ ತುಂಬಾ ವಿಶ್ವಾಸದಿಂದ, ತುಂಬಾ ಸ್ನೇಹ ಸ್ನೇಹತ್ವದಿಂದ ಅವರನ್ನ ಕಾಣಬೇಕು. ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಕೊಡೋದು, ಅವರನ್ನ ಹೀಯಾಳಿಸ್ತಕ್ಕಂಥದ್ದು ಅವನ್ನೆಲ್ಲವನ್ನೂ ಸಹ ನೀವು ಯಾರು ಮಾಡಬಾರ್ದು. ಯಾಕೆಂದ್ರೆ ಅವರು ಸಹ ನಮ್ಮ ಹಾಗೆಯೇ ಪುಟಾಣಿ ಮಕ್ಕಳು, ಗೊತ್ತಾಯ್ತಾ? ಅವ್ರಿಗೆ ಯಾವುದೋ ಒಂದು ಆ, ಜೈವಿಕ ತೊಂದರೆಯಿಂದಾಗಿ ಆ ರೀತಿ ನ್ಯೂನತೆ ಉಂಟಾಗಿರುತ್ತೆ. ಅದನ್ನ ನಾವೆಲ್ಲರೂ ಸಹ ನೆಗ್ಲೆಕ್ಟ್ ಮಾಡಿ ಅವರು ಸಹ ನಮ್ಮ ಸಮಾನರು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸಹ ಅವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ವಿಶೇಷವಾಗಿ ಈ ದಿನ ಈ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಭಗವಂತ ಅವರಿಗೆ ಹೆಚ್ಚಿನ ಆರೋಗ್ಯವನ್ನು ಕೊಡ್ಲಿ, ಆಯುಸ್ಸನ್ನು ಕೊಡ್ಲಿ, ನಮ್ಮ ಜೊತೆಯಲ್ಲಿ ಕಲಿತಕ್ಕಂಥ ಒಂದು ಸೌಭಾಗ್ಯ ಆ ಮಕ್ಕಳಿಗೆ ಬರಲಿ ಅಂತಕ್ಕಂಥ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ, ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆಯ ಪರವಾಗಿ ಪುಟ್ಟದಾಗಿರ್ತಕ್ಕಂಥ ಒಂದು ಲೇಖನ ಕಿಟ್ಟನ್ನ ಅವರಿಗೆ ಕೊಡ್ತಾ ಇದ್ದೀವಿ ಈ ದಿನ. ಅದನ್ನ ಮಕ್ಕಳು ಆ, ಸ್ವೀಕರಿಸಬೇಕು.
ಬಳಪವ ಹಿಡಿದು ಅಕ್ಷರ ಕಲಿಸುವ ಜ್ಞಾನದ ಸೇವಕ ನೋಡಲ್ಲಿ. ಓ ಕಪ್ಪನೆ ಹಲಗೆಯು ಕರ್ಮದ ಭೂಮಿಯು ಕಾಯಕ ಇವನದು ಬೋಧನೆಯು. ಪುಸ್ತಕ ಹಿಡಿದ ಜ್ಞಾನದ ಯೋಗಿ ವರ್ಗದ ಕೋಣೆಯಲ್ಲಿವನದೆ ವಾಣಿ. ಜ್ಞಾನದ ಯೋಗಿಯ ನೋಡಲ್ಲಿ, ಜ್ಞಾನದ ಯೋಗಿಯ.